Welcome back. ಹಿರಿಯ ಸಾಹಿತಿ SL Bhyrappa ನಿಧನ. ಬೆಂಗಳೂರು ಕಡೆ ಭೈರಪ್ಪ ಕುಟುಂಬಸ್ಥರು ಹೊರಟಿದ್ದಾರೆ. SL Bhyrappa ಸಾವಿನ ಬಗ್ಗೆ ತಿಳಿದು ಬರ್ತಾ ಇದ್ದಂತೆ ಅವರ ಕುಟುಂಬದವರೆಲ್ಲರೂ ಕೂಡ ಈಗ ಬೆಂಗಳೂರು ಕಡೆ ಹೊರಟಿದ್ದಾರೆ. ಮೈಸೂರಿನಿಂದ ಬೆಂಗಳೂರು ಕಡೆ ಅವರ ಕುಟುಂಬದವರು ಆಗಮಿಸ್ತಾ ಇದ್ದಾರೆ. ಭೈರಪ್ಪ ಅವರ ನಿಧನದ ವಾರ್ತೆ ಅವರೆಲ್ಲರಿಗೂ ಕೂಡ ಬರಸಿಡಿಲು ಬಡಿದಂತಾಗಿದೆ. SL Bhyrappa ಅವರ ಸಾವಿನ ಸುದ್ದಿಯನ್ನು ತಿಳಿದು ಈಗ ಮೈಸೂರಿನಲ್ಲಿ ಇದ್ದ ಅವರ ಕುಟುಂಬದವರು ಬೆಂಗಳೂರಿನ ಕಡೆಗೆ ಆಗಮಿಸ್ತಾ ಇದ್ದಾರೆ. ಹಿರಿಯ ಸಾಹಿತಿ SL Bhyrappa ಅವರು ನಿಧನರಾಗಿದ್ದಾರೆ. ಅವರ ನಿಧನದ ವಾರ್ತೆ ಎಲ್ಲರಿಗೂ ಕೂಡ ಬರಸಿಡಿಲು ಬಡಿದಂತಾಗಿದೆ. ಹೃದಯಾಘಾತದಿಂದ SL Bhyrappa ನಿಧನ ಹೊಂದಿದ್ದಾರೆ ಅನ್ನೋದ್ರ ಬಗ್ಗೆ ಈಗ ಮಾಹಿತಿ ಲಭ್ಯ ಆಗಿದೆ. ಮಧ್ಯಾಹ್ನ 2:38 ಸುಮಾರಿಗೆ ಭೈರಪ್ಪನವರು ನಿಧನ ಹೊಂದಿದ್ದಾರೆ. SL Bhyrappa ನಿಧನದ ಬಗ್ಗೆ ಮಾಧ್ಯಮ ಹೇಳಿಕೆಯನ್ನ ನೀಡಿದ್ದಾರೆ. ಬೆಂಗಳೂರಿನ ರಾಷ್ಟ್ರೋತ್ಥಾನ ಆಸ್ಪತ್ರೆ ಮಾಧ್ಯಮ ಹೇಳಿಕೆಯನ್ನ ನೀಡಿದೆ. ಭೈರಪ್ಪನವರು ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ ಅನ್ನುವ ವಿಚಾರವನ್ನ ಸ್ಪಷ್ಟಪಡಿಸಿದೆ. ಮಧ್ಯಾಹ್ನ 2:38 ಸುಮಾರಿಗೆ ಅವರು ನಿಧನ ಹೊಂದಿದ್ದಾರೆ, ಹೃದಯಾಘಾತದಿಂದ ನಿಧನ ಹೊಂದಿದ್ದಾರೆ ಅನ್ನುವ ವಿಚಾರ ಈಗ ಆಸ್ಪತ್ರೆ ವೈದ್ಯರು ಸ್ಪಷ್ಟಪಡಿಸಿದ್ದಾರೆ. ರಾಷ್ಟ್ರೋತ್ಥಾನ ಆಸ್ಪತ್ರೆ ಈಗ ಸ್ಪಷ್ಟಪಡಿಸಿದೆ. ಇನ್ನು ನಮ್ಮ ಜೊತೆ ಮಾತಾಡೋದಕ್ಕೆ ಚಿಂತಕ Chakravarti Sulibele ಅವರು ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ.
ತಮಗೆಷ್ಟು ಆಘಾತ ಆಗಿದೆ ಸರ್?
ಹರಿಯೋ ಹಾ, ಕೇಳಿಸ್ತಾ ಇದೆ, ಹೇಳಿ ಹೇಳಿ.
ಚಕ್ರವರ್ತಿ ಸರ್, ಕೇಳಿಸ್ತಾ ಇದೆಯಾ ನನ್ನ ಧ್ವನಿ? ಹಾಂ, SL ಭೈರಪ್ಪನವರ ನಿಧನದ ವಿಚಾರ ತಿಳಿದು ತಮಗೆಷ್ಟು ಆಘಾತ ಆಗಿದೆ? ಕೊನೆಯದಾಗಿ ತಾವು ಯಾವಾಗ ಅವರನ್ನ ಭೇಟಿಯಾದ್ರಿ, ಏನು ಹೇಳ್ತೀರಿ ಸರ್?
SL ಭೈರಪ್ಪನವರು ಬಹುಶಃ ಕರ್ನಾಟಕ ರಾಜ್ಯ ಕಂಡಂತ ಒಬ್ಬ ಶ್ರೇಷ್ಠ ಸಾಹಿತಿ, ಅದ್ರಲ್ಲಿ ಯಾವ ಅನುಮಾನವೂ ಇಲ್ಲ.
ಹ್ಞೂ ಹ್ಞೂ
ಇಡೀ ದೇಶವೂ ಕೂಡ ಅವರನ್ನ ಆ ನಿಟ್ಟಿನಲ್ಲಿ ಗೌರವಿಸ್ತಾ ಇತ್ತು.
ಹೌದು ಹೌದು.
ಅವರ ಸಾಹಿತ್ಯಗಳು ಅನ್ಯ ಭಾಷೆಗಳಿಗೆ ಟ್ರಾನ್ಸ್ಲೇಟ್ ಆಗಿದ್ದು ಅವೆಲ್ಲವೂ ದೃಷ್ಟಿಯಿಂದ ಬಹಳ ಗ್ರೇಟ್ ಆಗಿರುವಂತದ್ದು.
ಹ್ಞೂ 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 ಹ್ಞೂ
ನಾನು ಒಂದು ವರ್ಷದ ಹಿಂದೆ ಅಷ್ಟೇ ಅವರ ಹತ್ರ ಸಾವರ್ಕರ್ ಸನ್ಮಾನವನ್ನ, ಪ್ರಶಸ್ತಿಯನ್ನ ಅವರ ಮೂಲಕ ಸ್ವೀಕರಿಸಿದ್ದು ನನಗಿನ್ನೂ ನೆನಪು ಹಸಿಯಾಗಿದೆ.
ಹ್ಞೂ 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 ಹ್ಞೂ
SL ಭೈರಪ್ಪನವ್ರ ಜೊತೆ ಮಾತಾಡುವಾಗ, ಅನೇಕ ಬಾರಿ ಅವ್ರ ಜೊತೆ ಸಂಧಿಸುವಾಗ, ಇತ್ತೀಚೆಗೆ ನಾನು ಭೇಟಿ ಮಾಡ್ಲಿಕ್ಕೆ ಆಗಿರ್ಲಿಲ್ಲ. ಇತ್ತೀಚೆಗೆ ಅವ್ರದ್ದೊಂದು ಕಾರ್ಯಕ್ರಮ ಬೆಂಗಳೂರು ನಡೆದಾಗ್ಲೂ ನಂಗೆ ಹೋಗ್ಲಿಕ್ಕೆ ಆಗಿರ್ಲಿಲ್ಲ. ಆದ್ರೆ ಅವ್ರ ಜೊತೆ ಅನೇಕ ಬಾರಿ ವಾರ್ತಾಲಾಪ ಮಾಡುವಂತ ಅವಕಾಶ ಸಿಕ್ತಿತ್ತು. ಮಾತಾಡುವಾಗ್ಲೆಲ್ಲ ಈ ತರದ ಅನೇಕ ರಾಷ್ಟ್ರೀಯ ಹಿತಾಸಕ್ತಿಗಳ ವಿಚಾರವನ್ನ ಅವ್ರು ಚರ್ಚಿಸ್ತಾ ಇದ್ರು ಮತ್ತು ಅನೇಕ ವಿಚಾರಗಳನ್ನ ಅವ್ರು ಹೊರಗೆ ತರುವಂತ ಒಂದು ಪ್ರಯತ್ನ ಏನ್ ಮಾಡ್ತಿದ್ರಲ್ಲ, ಬಹಳ ವಿಶೇಷವಾಗಿರ್ತಿತ್ತು.
ಹ್ಞೂ
ಆ ದೃಷ್ಟಿಯಿಂದ ಅಫ್ಕೋರ್ಸ್ ಇದು ಶಾಕ್ ಏನಲ್ಲ, ವಯಸ್ಸಿನ ದೃಷ್ಟಿಯಿಂದ ಅವರ ವಯಸ್ಸಾಗಿತ್ತು ಅನ್ನೋದು ನಿಜ.
ಹ್ಞೂ
ಆದ್ರೆ ಭೈರಪ್ಪನಂತವ್ರು, SL ಭೈರಪ್ಪನವರಂತವ್ರು ಅದು ಇಷ್ಟೇ ವಯಸ್ಸು ಇರಬೇಕು ಅನ್ನುವಂಥದ್ದು ಏನು ನಿಯಮಗಳೆಲ್ಲ, ಅದನ್ನು ದಾಟಿ ಇರಬೇಕು ಅಂತ ಯಾವಾಗ್ಲೂ ಸಮಾಜ ಅಪೇಕ್ಷೆ ಪಡುತ್ತೆ. ಮತ್ತೆ ಯಾವತ್ತಾದ್ರೂ ರಾಷ್ಟ್ರೀಯತೆಯ ಕಾಸ್ ಇದ್ದಾಗ, ಹಿಂದುತ್ವದ ಕಾಸ್ ಇದ್ದಾಗ ತುಂಬಾ ಧೈರ್ಯವಾಗಿ ಮುಲಾಜಿಲ್ದೆ ಮಾತಾಡ್ತಿದ್ದಂತ ಒಂದು ದನಿಯಾಗಿತ್ತು SL ಭೈರಪ್ಪನವ್ರದ್ದು.
ಹ್ಞೂ ಹೌದು.
ಆ ದೃಷ್ಟಿಯಿಂದ ನನಗನ್ಸತ್ತೆ ನಿಜವಾಗ್ಲೂ ಇದು ಬಹಳ ದೊಡ್ಡ ನಷ್ಟ ಅಂತ ಖಂಡಿತವಾಗಿಯೂ ಅನ್ಸುತ್ತೆ.
ಕರೆಕ್ಟ್. ಅವರ ಒಂದು ಸೈದ್ಧಾಂತಿಕವಾದಂತಹ ನಿಲುವು, ಸ್ಥಿರವಾದಂಥ ಅವರ ಯೋಚನೆಗಳು ಅದೆಲ್ಲವೂ ಕೂಡ ತಮಗೆಷ್ಟು ಇನ್ಸ್ಪೈರ್ ಮಾಡಿತ್ತು, ತಾವು ಹೇಗೆ ಅವರನ್ನು ಮಾದರಿಯಾಗಿ ಪರಿಗಣಿಸ್ತಾ ಇದ್ರಿ? ಯಾಕಂತ ಹೇಳಿದ್ರೆ ತಮ್ಮ ಒಂದು ಯೋಚನೆಗಳು, ಅವರ ಆಲೋಚನೆಗಳು ಎರಡೂ ಕೂಡ ಸಮವಾಗಿತ್ತು Chakravarti Sulibele ಅವರು.
ಅಲ್ಲ, ನಾನು ಪ್ರತಿ ಬಾರಿ ಅವರನ್ನು ನೋಡಿದಾಗ್ಲೂ ಕೂಡ ಮೇಲ್ನೋಟಕ್ಕೆ ನೋಡುವಾಗ ಅವರೊಬ್ಬ ಕಾದಂಬರಿಕಾರ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ವಾಸ್ತವವಾಗಿ ಅವರ ಒಳಗೆ ಒಬ್ಬ ಕಾದಂಬರಿಕಾರನೊಳಗೆ ಒಬ್ಬ ಸಂಶೋಧಕ, ಅಫ್ಕೋರ್ಸ್ ಅವರ ಪ್ರತಿಯೊಂದು ಕಾದಂಬರಿಯು ಸಂಶೋಧನಾ ವಸ್ತುಗಳೇ ಅವು.
ಹ್ಮ್
ಅದು ಬಿಟ್ಟು ಕೂಡ ಅವರೊಂದು ವಿಶೇಷವಾದ ಸಂಶೋಧಕನಾಗಿ ಕೆಲಸ ಮಾಡಿದವರು.
ಹ್ಮ್
ನಾನು ಬಹಳ ಹಿಂದೆ ಮೊದಲನೇ ಬಾರಿಗೆ ಅವರಿಗೆ ರಾಷ್ಟ್ರೋತ್ಥಾನದ, ಎಲ್ಲಿ ಇವತ್ತು ಅವ್ರ ದೇಹತ್ಯಾಗ ಆಗಿದೆ ಅಂತ ನಾವು ಮಾತಾಡ್ತಿದ್ದೀವೋ ಅದೇ ರಾಷ್ಟ್ರೋತ್ಥಾನದ ನೆಲಮಾಡಿಯೊಂದರಲ್ಲಿ ಮಾತಾಡ್ತಾ ಕೂತಿದ್ದಾಗ ಏನೋ ಒಂದು ವಿಚಾರಕ್ಕೆ ಚರ್ಚೆ ನಡೀತಿತ್ತು.
ಹ್ಮ್ ಹ್ಮ್
ನಾನು ಆಗ್ತಾ ಇನ್ನು ಬರವಣಿಗೆ ಶುರು ಮಾಡಿದವನು ಮೊಹಮ್ಮದ್ ಚಾಗ್ಲಾ ಬಗ್ಗೆ, MC Chagla ಅಂತ ಭಾರತದಲ್ಲಿ ಒಬ್ಬ ಶಿಕ್ಷಣ ಸಚಿವರಾಗಿ ಹೋದ್ರು.
ಹ್ಮ್
ಅವರ ಕುರಿತಂತೆ ನಂಗೆ ಮೊದಲನೇ ಬಾರಿಗೆ ಗಮನ ಸೆಳೆದವರೇ ಅವರು.
ಹ್ಮ್
ಅವ್ರ ರೋಸಸ್ ಇನ್ ಡಿಸೆಂಬರ್ ಪುಸ್ತಕ ನಂಗೆ ಈಗಲೂ ಪ್ರತಿಯೊಂದು ವಾಕ್ಯವೂ ಅವ್ರು ಹೇಳಿದ್ ನೆನಪಿದೆ.
ಹ್ಮ್
ರೋಸಸ್ ಇನ್ ಡಿಸೆಂಬರ್ ಅಲ್ಲಿ ಹೀಗೆಲ್ಲ ಹೇಳ್ತಾರೆ, ಅದನ್ನ ಓದಬೇಕು ಅಂತ ಹೇಳಿ ನನಗೆ ಪ್ರೇರಣೆ ಕೊಟ್ಟು ಓದಿಸಿದವರು ಅವರು.
ಹ್ಮ್
ಅಂಡ್ then ಅವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಅಥವಾ ಯಾವ್ದಾದ್ರು ಕಾರ್ಯಕ್ರಮಕ್ಕೆ ಹೋಗ್ಬೇಕಾದಾಗ ಕಾಲ್ ಮಾಡ್ತಿದ್ರು, ಇಂಥದೊಂದು ವಿಚಾರದ ಮೇಲೆ ನಂಗೆ ಸ್ವಲ್ಪ ಡೀಟೇಲ್ ಬೇಕು, ನಿಂಗೆ ಗೊತ್ತಿದ್ಯಾ ಅಂತ ಕೇಳ್ತಿದ್ರು.
ಹ್ಮ್
ನಾನು ತಕ್ಷಣ ಅದಕ್ಕೆ ಬೇಕಾಗಿರುವ ಡೀಟೇಲ್ನ ಹುಡುಕಾಟ ಮಾಡಿ ಅವ್ರಿಗೆ ಕಳಿಸ್ಕೊಡುವಂತ ಕೆಲಸಗಳು ಆಗ್ತಿದ್ವು. ಅನೇಕ ಬಾರಿ ಹೀಗಾಗಿದೆ.
ಹ್ಮ್
ಅವೆಲ್ಲವನ್ನು ನೋಡುವಾಗ ನನ್ಗನ್ಸುತ್ತೆ ಭೈರಪ್ಪನವರು ನಿರಂತರವಾಗಿ ತಮ್ಮನ್ನ ತಾವು ಏನು ಏನು ಆ ಒಂದು ದಿಕ್ಕಿನಲ್ಲಿ ಆಕ್ಟಿವ್ ಆಗಿ ಇಟ್ಕೊಳ್ಳುವಂತ ಒಂದು ಪ್ರಯತ್ನ ಇತ್ತಲ್ಲ, ಅದು ಬಹಳ ವಿಶಿಷ್ಟವಾಗಿರುವಂಥದ್ದು. ಬಹುಶಃ ನಾವೆಲ್ಲರೂ, ನಾನೊಬ್ಬನೇ ಅಲ್ಲ, ಬಹುಶಃ ನಾವೆಲ್ಲರೂ ಇವತ್ತಿನ ಪೀಳಿಗೆಯ ಪ್ರತಿಯೊಬ್ಬ ತರುಣನು, ಅದು ಬರಹಗಾರನಿರ್ಲಿ, ಮಾತುಗಾರನಿರ್ಲಿ, ಅಥವಾ ರಾಷ್ಟ್ರೀಯ ಹಿತಾಸಕ್ತಿಯನ್ನು ಇಟ್ಕೊಂಡಿರುವಂತ ಪ್ರತಿಯೊಬ್ಬನೂ ಕೂಡ ಆಲೋಚಿಸಬೇಕಾಗಿರುವಂತ ಶೈಲಿ ಅಂತ ನನ್ಗನ್ಸತ್ತೆ.
ಹ್ಮ್ ಹಾಂ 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 ಅವರ ಬರಹಗಳು, ಅವರ ಆಲೋಚನೆ ಬಹುಶಃ ಹೇಗೆ ಜನರ ಮೇಲೆ ಪ್ರಭಾವ ಬೀರ್ತಾ ಇತ್ತು, ಅವರ ಸತ್ಯದ ಅನ್ವೇಷಣೆ, ತಾವು ಹೇಳ್ತಾ ಇದ್ರು ಸಂಶೋಧಕರ ರೀತಿ ಇದ್ರು ಅವರು ಅಂತ ಹೇಳಿ, ಅದೆಲ್ಲವೂ ಕೂಡ ಹೇಗೆ ವಾಸ್ತವಕ್ಕೆ ನಾವು ಅದನ್ನು ತೆಗೆದುಕೊಳ್ಬೇಕು ಅನ್ನೋ ರೀತಿಯಲ್ಲಿ ಇತ್ತು ಸರ್. ಆ ನೈಜತೆಯ ಬಗ್ಗೆ ಹೇಳಿ ಸರ್.
ಒಂದು ಬಹಳ ಅದ್ಭುತವಾಗಿರುವಂತ ಕಾದಂಬರಿಕಾರ ಅವರು.
ಹ್ಮ್
ಅದರ ಬಗ್ಗೆ ಬಹುಶಃ ತುಂಬಾ ಜನ ಮಾತನಾಡಬಹುದು. ಇವತ್ತು ಅವರೆಲ್ಲ ಕಾದಂಬರಿಗಳನ್ನ ಓದಿರುವಂತವ್ರು, ಅದರ ಕುರಿತಂತೆ ಅನೇಕ ಸೆಮಿನಾರ್ಗಳನ್ನ ಮಾಡಿರುವಂತವ್ರು ಕೂಡ, ಅವರೆಲ್ಲರೂ ಕೂಡ ಅದರ ಬಗ್ಗೆ ಮಾತನಾಡ್ತಾರೆ.
ಹ್ಮ್ ಹ್ಮ್
ಮತ್ತು ಅವರ ಆ ಪ್ರತಿಯೊಂದು ಕಾದಂಬರಿಯೂ ಕೂಡ ಒಂದು ಹೊಸ ಹೊಳವನ್ನು ಕೊಡುವಂಥದ್ದು.
ಹ್ಮ್
ಅವರು ನನಗೆ ಒಂದ್ಸಲ ನಾನು ಸಾವರ್ಕರ್ ಪುಸ್ತಕ ಬರೆಯೋಕ್ಕಿಂತ ಮುಂಚೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಹಿರಿಯ ಪ್ರಚಾರಕರಾಗಿದ್ದ ಜಯದೇವ್ಜಿ ಹೇಳಿದ್ರು, ಭೈರಪ್ಪನವರು ಹೇಗ್ ಬರೀತಾರೆ ಅಂತಂದ್ರೆ ಒಂದು ಕೃತಿಯನ್ನ ಬರೀತಾರೆ, ಬರೆದ ನಂತರ ಅದನ್ನ ಹಾಗೆ ಇಟ್ಬಿಡ್ತಾರೆ, ಒಂದು ವರ್ಷಗಳ ನಂತರ ವಾಪಸ್ ಅದನ್ನು ತೆಗೆದು ನೋಡ್ತಾರೆ, ಇವತ್ತಿಗೂ ಕೂಡ ಜನಮಾನಸಕ್ಕೆ ಇದು ತಟ್ಟಬಲ್ಲಂಥದ್ದು ಅಂತ ಅನ್ಸುತ್ತಾ ಅಂತ ವಾಪಸ್ ಓದಿ ನೋಡಿ ಹಾಗ ಅನ್ಸಿದ್ರೆ ಮಾತ್ರ ಅದನ್ನು ಹೊರಗೆ ತಂದು ಸಮಾಜಕ್ಕೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಅಂದ್ರೆ ಇಷ್ಟು ಅವರ ಯಾಕೆ ಅವರ ಪ್ರತಿಯೊಂದು ಕೃತಿಯೂ ಕೂಡ ವಿಶಿಷ್ಟವಾಗಿರ್ತಿತ್ತು ಅಂತಂದ್ರೆ ಈ ಕಾರಣಕ್ಕೋಸ್ಕರ. ಜನ ಕೂಡ ಅದನ್ನ ಕಾಯ್ತಾ ಇರ್ತಿದ್ರಲ್ಲ, ಅದೊಂಥರ ಬ್ಲಾಕ್ ಬಸ್ಟರ್ ಕಾದಂಬರಿಗಳು ಅವರದ್ದು.
ಹ್ಮ್ ಹ್ಮ್ ಹ್ಮ್
ಕನ್ನಡದಲ್ಲೂ ಕೂಡ ಕಾದಂಬರಿಗಳು ಈ ಪ್ರಮಾಣದಲ್ಲಿ ಸೇಲ್ ಆಗ್ಬೋದು, ಕಾದಂಬರಿಗಳನ್ನ ಓದಿಸ್ಬೋದು ಅನ್ನುವಂತ ಒಂದು ಟ್ರೆಂಡ್ ಅನ್ನ ಕ್ರಿಯೇಟ್ ಮಾಡಿದವರು ಅವರು. At the same time Voice of India ಕೃತಿಗಳನ್ನ, ಒಂದ್ ಕಡೆ ಕಾದಂಬರಿ ಆದ್ರೆ ಮತ್ತೊಂದು ಕಡೆ ವಾಯ್ಸ್ ಆಫ್ ಇಂಡಿಯಾ ಕೃತಿಗಳು ಅವು ಕನ್ನಡಕ್ಕೆ ಬರಬೇಕು ಎನ್ನುವಂತ ಆಗ್ರಹ ಅವರದ್ದೇ.
hmm ಹ್ಮ್
ಅದಾದ ನಂತರವೇ ರಾಷ್ಟ್ರೋತ್ಥಾನ ವಾಯ್ಸ್ ಆಫ್ ಇಂಡಿಯಾದ ಕೃತಿಗಳ ಸೀರೀಸ್ ಅನ್ನ ಹೊರಗೆ ತರಲಿಕ್ಕೆ ಸಾಧ್ಯ ಆಯಿತು. ಇವತ್ತಿಗೂ ಕೂಡ ಅನೇಕ ಆ ಕೃತಿಗಳು ಕನ್ನಡದಲ್ಲಿ ಲಭ್ಯವಿವೆ ಅಂತಂದ್ರೆ ಅದು ನಿಸ್ಸಂಶಯವಾಗಿ ಭೈರಪ್ಪನವರ ಆಗ್ರಹ ಅನ್ನೋದನ್ನ ನಾವು ಒಪ್ಪಿಕೊಳ್ಳೇಬೇಕು. ಅಂತಂದ್ರೆ ಒಂದು ಕಡೆ ಕಾದಂಬರಿಯ ಮೂಲಕ ಜನಮಾನಸವನ್ನ ತಟ್ಟವರಾದ್ರೆ, ಎರಡನೇ ಕಡೆಯಲ್ಲಿ ಅವರು ರಾಷ್ಟ್ರೀಯ ಹಿತಾಸಕ್ತಿಯನ್ನ ಜಾಗೃತವಾಗಿರಿಸುವ ಮೂಲಕ ಸಮಾಜವನ್ನ ಸರಿಯಾದ ದಿಕ್ಕಿನಲ್ಲಿ ತೆಗೆದುಕೊಂಡು ಹೋಗುವ ಪ್ರಯತ್ನ ಮಾಡುವ ಮೂಲಕ ಅವ್ರು ಮಾಡ್ತಾ ಇದ್ದಂತ ಈ ಕೆಲಸಗಳು ಬಹುಶಃ ಅದೇ ನಾನು ಹೇಳಿದ್ನಲ್ಲ, ಅವ್ರು 150 ವರ್ಷ ಇದ್ರೂ ಕೂಡ ನಮಗೆ ಬೇಕಾಗಿತ್ತು.
ಹ್ಮ್ ಹ್ಮ್
ಯಾಕೆಂತಂದ್ರೆ ಯಾವ್ದಾದ್ರೂ ಈ ತರದ ಘಟನೆಗಳು ಬಂದಾಗ ಏನಾದ್ರೂ ಅಹಿತಕರವಾಗಿರುವಂತ ವಾತಾವರಣ, ಅದು ಪೊಲಿಟಿಕಲ್ ಸೈಡ್ನಿಂದ ಆದ್ರೂ ಕೂಡ, ಅದು ಸಾಹಿತ್ಯಿಕ ದಿಕ್ಕಿನಿಂದ ಆದಾಗ್ಲೂ ಕೂಡ ಅದಕ್ಕೆ ಸಮರ್ಥವಾಗಿ ಉತ್ತರ ಕೊಟ್ಟು ಎಲ್ಲರ ಬಾಯಿ ಮುಚ್ಚಿಸ್ತಾ ಇದ್ದಿದ್ದು ಅದೇ ಭೈರಪ್ಪನವರಾದ್ರಿಂದ ನನ್ಗನ್ಸತ್ತೆ ಭೈರಪ್ಪನವ್ರು ಇನ್ನೂ ಇರ್ಬೇಕಿತ್ತು ಅಂತ ಆ ದೃಷ್ಟಿಯಿಂದ ಅನ್ಸುತ್ತೆ.
ಸರ್, ಭೈರಪ್ಪನವರಿಗೆ ಭೈರಪ್ಪನವರೇ ಸಾಟಿ, ತಾವು ಹೇಗೆ ನೋಡ್ತೀರಿ?
ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ನಾನು ಹೇಳಿದ್ನಲ್ಲ, ಕಾದಂಬರಿಕಾರರು ತುಂಬಾ ಜನ ಆಗಿರ್ಬೋದು, ಅಥವಾ ಭಾಷಣಕಾರರು ತುಂಬಾ ಜನ ಆಗಿರ್ಬೋದು, ತುಂಬಾ ಜನ ಬರಹಗಾರರು ಭಿನ್ನ ಭಿನ್ನ ವಿಚಾರಗಳ ಮೇಲೆ, ತುಂಬಾ ಜನ ಚಿಂತಕರಾಗಿ ಗುರುತಿಸ್ಕೊಂಡಿರ್ಬೋದು.
ಹ್ಮ್ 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 ಹ್ಮ್
ಆದ್ರೆ ಏಕೈಕ ವ್ಯಕ್ತಿ ಇವೆಲ್ಲಾ ಕ್ಷೇತ್ರಗಳಲ್ಲೂ ಕೆಲಸ ಮಾಡ್ತಾ ಸಮಾಜದಲ್ಲಿ ತನ್ನ ಇನ್ಫ್ಲೂಯೆನ್ಸ್ ಅನ್ನ ಕೊನೆಯ ದಿನಗಳವರೆಗೂ ಇಟ್ಕೊಂಡಿದ್ದಂತ ಮನುಷ್ಯ ಆತ ಅಂತ.
ಹ್ಮ್ ಹ್ಮ್
ಅವರ ಇನ್ಫ್ಲೂಯೆನ್ಸ್ ಕಡಿಮೆ ಆಯ್ತು, ಭೈರಪ್ಪನವರ ಮಾತನ್ನು ಇವತ್ತು ಯಾರು ಕೇಳೋರಿಲ್ಲ ಎನ್ನುವಂತ ಸ್ಥಿತಿ ಬಹುಶಃ ಇವತ್ತವರು ದೇಹತ್ಯಾಗ ಆಗಿದೆಯಲ್ಲ, ಇವತ್ತಿನವರೆಗೂ ಇಲ್ಲ ಅಂತ ಆಗ್ಲಿಲ್ಲ.
ಹ್ಮ್ ಹ್ಮ್
ಕೊನೆಯ ದಿನ ಇವತ್ತವರು ಮಾತನಾಡಿದ್ರು ಕೂಡ ಅದನ್ನ ಕೇಳುವಂತ, ಅದನ್ನ ಅಚ್ಚರಿಯಿಂದ ಕೇಳುವಂತ ಜನ ಲಕ್ಷಾಂತರ ಜನ ಕರ್ನಾಟಕದಲ್ಲಿದ್ದಾರೆ. ಆ ತರದೊಂದು ಇನ್ಫ್ಲೂಯೆನ್ಸ್ ಅನ್ನು ಅವ್ರು ಇಟ್ಕೊಂಡಿದ್ರು. ನಿಸ್ಸಂಶಯವಾಗಿ ನೀವು ಹೇಳಿದ್ ನಾನು ಒಪ್ಕೋತೀನಿ, ಭೈರಪ್ಪನವರಿಗೆ ಭೈರಪ್ಪನವರೇ ಸಾಟಿ. ಆ ಜಾಗದ ಒಂದು ವ್ಯಾಕ್ಯೂಮ್ ಇರುತ್ತಲ್ಲ, ಅದನ್ನು ತುಂಬಲಿಕ್ಕೆ ಬಹುಶಃ ಇಂದಿನ ಪೀಳಿಗೆಯಿಂದ ಇನ್ನು ಕಷ್ಟ, ಬಹಳ ಕಷ್ಟ. ಭೈರಪ್ಪನವರ ಇದು ಹಾಗಿತ್ತು ಅಂತ ಅನೇಕ ಸಾಹಿತಿಗಳನ್ನ ನಾನು ಓದಿದ್ದೀನಿ. ಅವರು ಬರೆದಿರೋದು ಘನವಾಗಿರುತ್ತೆ, ಎಲ್ರಿಗೂ ಅರ್ಥ ಆಗ್ಬೇಕು ಅಂತಿಲ್ಲ, ಅದು ಕೆಲವರಿಗೆ ಮಾತ್ರ ಅರ್ಥ ಆಗುವಂಥದ್ದು. ಆದ್ರೆ ಭೈರಪ್ಪನವ್ರು ಹಾಗಿಲ್ಲ.
ಹ್ಮ್ ಹ್ಮ್ ಹೌದು,
ಮಾಸಿಗೆ ಬೇಕಾಗಿರುವಂಥದ್ದನ್ನೂ ಕೊಡ್ತಾ ಕ್ಲಾಸಿಗೆ ಬೇಕಾಗಿರುವಂತ ವಿಚಾರಗಳಲ್ಲಿ ತಮ್ಮ ಅಗ್ರತ್ವವನ್ನು ತೋರಿಸ್ತಾ ಇದ್ದವರು ಅವರು. ಹೀಗಾಗಿ ನೀವು ಹೇಳಿದಂತೆ ನಿಸ್ಸಂಶಯವಾಗಿ ಅವರಿಗೆ ಅವರೇ ಸಾಟಿ ಅಂತ ಅನ್ಸುತ್ತೆ.
correct sir, correct. Thank you so much. Republic Kannada ಜೊತೆಗೆ ತಾವು ಮಾತಾಡಿದ್ರಿ.